ಎಲ್ಲ ಭಕ್ತಾದಿಗಳ ವಿನಂತಿ. ಐತಿಹಾಸಿಕ ಉರುಮಾರಮ್ಮ ಹಾಗೂ ಮಹಾದೇವಮ್ಮ ಜೋಡಿ ಹಬ್ಬ ಬಹಳ ವಿಜೃಂಭಣೆ ನಡೀತಾ ಇದೆ. ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ ಎಲ್ಲ ಯಜಮಾನರುಗಳು, ಮುಖಂಡರುಗಳು ಎಲ್ಲರೂ ಸಹ ವೈಭವಯುತ ನೂರಾರು ವರ್ಷ ಇತಿಹಾಸವಿರತಕ್ಕಂಥ ಈ ಹಬ್ಬವನ್ನು ವೈಭವಯುತವಾಗಿ ಆಚರಿಸಬೇಕು ಅಂತ ತಿಂಗಳಿಂದಲೂ ಸಹ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದ್ದರಿಂದ ಈ ಹಬ್ಬದ ವಿಶೇಷತೆಯನ್ನು ಈಗಾಗಲೇ ಸಾಮಾಜಿಕ ಜಾಲತಾಣದ ಮೂಲಕ, ಯೂಟ್ಯೂಬ್ ಮೂಲಕ, ಜನತಾ ಪರಿವಾರ ಯೂಟ್ಯೂಬ್ ಮೂಲಕ ನೀವೆಲ್ಲ ವೀಕ್ಷಣೆ ಮಾಡ್ತಾಯಿದ್ದೀರಿ. ಅದೇ ರೀತಿ ನೀವು ತುಂಬ ಚೆನ್ನಾಗಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಈ ವೈಭವಯುತ ಉರುಮಾರಮ್ಮ ಹಾಗೂ ಮಹಾದೇವಮ್ಮ ಜೋಡಿ ಹಬ್ಬದ ಜಾತ್ರಾ ಮಹೋತ್ಸವನ ಕುರಿತು ಮುಖಂಡರಾದಂಥ MB ಕೃಷ್ಣರವ್ರನ್ನ ಈಗ ಮಾತಾಡಿಸುವ.
ನಮ್ಮ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ 22 ಮತ್ತು 23ನೇ ತಾರೀಕು ಭಾಳ ವಿಜೃಂಭಣೆ ನಡೆಯುವಂಥ ಹಬ್ಬ ಇದು, ಐತಿಹಾಸಿಕವಾದಂಥ ಹಬ್ಬ. 22ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಬಂಡಿ ಉತ್ಸವ ಇದೆ ಮತ್ತು 23ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಕೊಂಡ ಉತ್ಸವ ಇದೆ. ಮತ್ತು ಅದಾದ ತಕ್ಷಣವೇ ಅನ್ನ ಸಂತರ್ಪಣೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಭಕ್ತಾದಿಗಳು ಮತ್ತು ನನ್ನ ಅಕ್ಕ ತಂಗಿಯರು ಹೊರಗಡೆ ಕೊಟ್ಟಿರ್ತಕ್ಕಂಥ ಮಲ್ಲಿಗೆರೆಯಿಂದ ಅಳಿಯಂದಿರು, ಅಕ್ಕ ತಂಗಿಯರು ಎಲ್ಲರೂ ದಯವಿಟ್ಟು ನಮ್ಮ ಗ್ರಾಮಕ್ಕೆ ಬಂದು ಈ ಹಬ್ಬನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ಕೈ ಮುಗಿದು.
ಅದೇ ರೀತಿ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ಚಿಕ್ಕಲಿಂಗೇಗೌಡರು ಈ ಒಂದು ಹಬ್ಬದ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ.
ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಮ್ಮೂರಲ್ಲಿ 22, 23ನೇ ತಾರೀಕು ಹಬ್ಬ ಇರೋದ್ರಿಂದ ಎಲ್ಲ ನಮ್ಮೂರಿನ ಹೆಣ್ಮಕ್ಳು, ಅಳಿಯಂದರು, ಸೊಸೆಂದಿರು, ಗಂಡು ಮಕ್ಕಳು ಎಲ್ಲ ಹೊರಗಡೆ ಇರುವಂಥ ಎಲ್ಲ ನಾವು ಬಂಧು ಬಾಂಧವರು ಬಂದು ಯಶಸ್ವಿಗೊಳಿಸಿ ಈ ಹಬ್ಬನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂಡು 22ನೇ ತಾರೀಕು ಬಂಡಿ ಉತ್ಸವ ಇದೆ. 23ನೇ ತಾರೀಕು ಕೊಂಡೋತ್ಸವ, ಜಾತ್ರಾ ಮಹೋತ್ಸವ, ತಂಬಿಟ್ಟಿನಾರತಿ, ಮಡೆ ಎಲ್ಲ ಇರುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಬಂದು ಯಶಸ್ವಿಗೊಳಿಸಿ ನಮ್ಮೂರಿನ ಹಬ್ಬವನ್ನು ವಿಜೃಂಭಣೆ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಅದೇ ರೀತಿ ಮುಖಂಡರುಗಳು ಹಾಗೂ ಎಲ್ಲ ತುಂಬ ಅಚ್ಚುಕಟ್ಟಾಗಿ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ನೋಡಿ, ಇದೇ ಮಹಾದೇವಮ್ಮ ದೇವಾಲಯ, ಇಲ್ಲೇ ಕೊಂಡನಡಿ ಸ್ಥಳ. ಈಗ ನಮ್ಮ ಊರಿನ ಹಿರಿಯ, ಈ ಊರಿನ ಬಗ್ಗೆ ಇತಿಹಾಸವನ್ನು ಬಲ್ಲಿರ್ತಕ್ಕಂಥ ನಮ್ಮ ಯಜಮಾನರಾದಂಥ ರಾಮಕೃಷ್ಣವರು ಈ ಹಬ್ಬವನ್ನು ಕುರಿತು ಮಾತಾಡ್ತಾರೆ.
ತಾರೀಕು 15/4/2025 ರಿಂದ ನಮ್ಮ ಈ ಟಿ ಮಲ್ಲಿಗೆರೆ ಗ್ರಾಮದಲ್ಲಿರುವಂಥ ಶ್ರೀ ಶ್ರೀ ಉರುಮಾರಮ್ಮ ಹಾಗೂ ಮಹಾದೇವಮ್ಮರ ಜೋಡಿ ಹಬ್ಬ. ಈ ಜೋಡಿ ಹಬ್ಬದ ಕಾರ್ಯಕ್ರಮ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ 15/4/2024 25ರಿಂದಲೇ ಪ್ರಾರಂಭವಾಗಿದೆ. ಹೊಸದಾಗಿ ಧ್ವಜಸ್ತಂಭ ಸ್ಥಾಪನೆ ಮತ್ತು ಮೀಸಲು ನೀರು ತರೋದು, ಗ್ರಾಮಕ್ಕೆ ಶುದ್ಧಿಯಾಗೋದು, ಇವೆಲ್ಲ ಕಾರ್ಯಕ್ರಮ ಅದೇ ಶುರುವಾಗಿದೆ. ಇದರ ನಂತರ ನಮ್ಮ ಗ್ರಾಮದಲ್ಲಿ ಕೆಲವು ವಿಶೇಷತೆಗಳು ಏನು ಅಂದರೆ, ಈ ಉರ್ಮಾರಮ್ಮನಿಗೆ ಹೆಬ್ಬಾರೆ ಬೇಕು. ಬೇರೆ ಕಡೆ ತಮಟೆ ವಾದ್ಯ ಮೇಳಗಳಂದರೆ ಹೆಬ್ಬಾರೆ ಅಂತ ಒಂದು ವಿಶೇಷತೆ. ಆ ಹೆಬ್ಬಾರೆ ಗುಡ್ಡ ಬಂದು ಹೆಬ್ಬಾರೆ ಕಣ್ಣು ಮುಚ್ಕೊಳ್ಳೋ ಕಾರ್ಯಕ್ರಮ, ಕಣ್ಣು ಮುಚ್ಚಿ ತಂದು ಅದೆಲ್ಲ ನುಡಿಸುವಂಥ ಕಾರ್ಯಕ್ರಮ ಇದೆ. ಮತ್ತು ನಮ್ಮ ಗ್ರಾಮದಲ್ಲಿ ಇನ್ನೂ ಕೆಲವು ವಿಶೇಷತೆ ಏನು ಅಂತ ಅಂದರೆ, ಕೆಲವು ಶುದ್ಧ ಸೂಕ್ಷ್ಮಗಳನ್ನ ಇವತ್ತಿಂದ ಯಾವ ಧ್ವಜಸ್ತಂಭ ಸ್ಥಾಪನೆ ಮಾಡಿದ ಅವತ್ತಿಂದ ಕೂಡ ಭಾಳ ಶುದ್ಧವಾಗಿ ಈ ಕಂಟು ಹಾಕೋದನ್ನು, ಮತ್ತೇನು ಈ ಯಾವುದು ನರಬಲಿ ಅಂತ ಇಂಥ ಕೋಳಿ ಬಲಿಗಳನ್ನು ಕೊಡುವಂಥದ್ದನ್ನೆಲ್ಲ ನಿಷೇಧ ಮಾಡಿದ್ದೀವಿ. ನರಬಲಿಗಳನ್ನ ನಿಷೇಧ ಮಾಡಿದ್ವಿ, ಪ್ರಾಣಿ ಬಲಿಯನ್ನು ನಿಷೇಧ ಮಾಡಿದ್ದೀವಿ. ಅಂಥದ್ದನ್ನೆಲ್ಲ ಬಿಟ್ಟು ಶುದ್ಧವಾಗಿ ಭಾಳ ಭಕ್ತಿಯಿಂದ ಆಚರಣೆ ಮಾಡ್ತಾಯಿದ್ದಾರೆ ಜನಗಳು. ಮತ್ತು 22 ಸಂಜೆ 4 ಗಂಟೆಗೆ ಜೋಡಿ ಬಂಡಿ ಉತ್ಸವ, ಜೋಡಿ ಬಂಡಿ ಮೆರವಣಿಗೆ, ಭಕ್ತಿನ ಸಮೇತ ಗುಡ್ಡಪ್ಪನ ಸಮೇತ ಜೋಡಿ ಬಂಡಿ ಮೆರವಣಿಗೆ. ಅದು ಯಾವಾಗ ಪುರದ ಜೋಡಿ ಬಸವೇಶ್ವರನ ಆಗಮನದ ಮೂಲಕ ಮತ್ತು ಸೂನ್ಗಳಿ ವರದರಾಜಪ್ಪನ ಬಸವಪ್ಪನ ಆಗಮನದ ಮೂಲಕ ಈ ಎಲ್ಲ ಕಾರ್ಯಕ್ರಮಗಳು ಅವ್ರನ್ನ ಒಳಗೊಂಡಂತೆ ಈ ಬಂಡಿ ಉತ್ಸವ ಪ್ರಾರಂಭ ಆಗುತ್ತೆ. ಬಂಡಿ ಉತ್ಸವ ನಂತರ ಮತ್ತೆ ದೇವರುಗಳೆಲ್ಲ ಹೋಗಿ ಹೂವಂಬಳೆ ಮಾಡ್ಕೊಂಬಂದು ರಾತ್ರಿ ಎಲ್ಲ ಪೂರ ಊರು ತುಂಬ ದೇವರುಗಳ ಮೆರವಣಿಗೆ, ಪುರದ ವರಸ್ವಾಮಿ, ಪುರದ ಜೋಡಿ ಬಸವೇಶ್ವರನ ಮೆರವಣಿಗೆ, ಇವೆಲ್ಲರ ಸಮೇತ ಜೋಡಿ ಮೆರವಣಿಗೆ ನಡೀತದೆ. ಮತ್ತು ಅದಾದ ನಂತರ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಮತ್ತೆ ಹೂವಂಬಳೆ ಮಾಡ್ಕೊಂಡು ಹೊಸದಾಗಿ ಹೂವಂಬಳೆ ಮಾಡ್ಕೊಂಬಂದು ಕೊಂಡೋತ್ಸವಕ್ಕೆ ದೇವರು ತಯಾರಿ ಆಗ್ತಾನೆ. ಭಾಳ ವಿಜೃಂಭಣೆ ನಡೀತದೆ. ಭಾಳ ಯಾವುದೋ ನಮ್ಮ ಹೆಬ್ಬಾರನ್ನು ಬಾರಿಸೋದು ಮುಖಾಂತರ ಅದು ಮಾಡ್ತದೆ. ಮತ್ತು ಕೊಂಡೋತ್ಸವ ಹೇಗೆ ನಡೀತದೆ ಅಂದರೆ, ಅಕ್ಕ ಉರ್ಮಾರಮ್ಮನ ಹಾವಳಿ ಇರೋದು ಒಂದು ಜಾಗ ಆದರೆ ತಂಗಿ ಉರ್ಮಾರ ಮಾದೇವಮ್ಮನ ದೇವಸ್ಥಾನದಲ್ಲಿ ವಿಶೇಷ ಅಂದರೆ ಅಡ್ಡಗೊಂಡ. ಅಡ್ಡಗೊಂಡ ಅಂದರೆ ಬಂದು ನೋಡಿದವ್ರಿಗೆ ಗೊತ್ತಾಗೋದು. ಅಡ್ಡಗೊಂಡ ಅಂದರೆ ಏನು ಅಂತ ಬಂದು ನೋಡಿದವ್ರಿಗೆ ಗೊತ್ತಾಗೋದು. ಅಕ್ಕನಿಗೆ ತಂಗಿ ದೇವಸ್ಥಾನದ ಹತ್ರ ಎದುರಾಗಿ ಅಡ್ಗೊಂಡ ನಡೀತದೆ. ಇದೊಂದು ವಿಶೇಷತೆ ಇದೆ. ಆ ವಿಶೇಷತೆ ನೋಡೋಕ್ಕೆ ಭಾಳ ಜನಗಳು ಸೇರ್ತಾರೆ. ಭಾಳ ಶ್ರದ್ಧಾಕ್ತಿ ಬಂದು ಅಷ್ಟೇ ಉದಾಹರಣೆ ನಡೀತದೆ. ಜೊತೆಗೆ ಉತ್ಸಾಹವಾಗಿ ಈ ಸತಿ ಹೊಸ ಗುಡ್ಡಪ್ಪ ಬಂದಿದ್ದಾನೆ, ಅದೊಂದು ಆಸಕ್ತಿ ಇದೆ ಜನಕ್ಕೆ ನೋಡಬೇಕು, ಗುಡ್ಡಪ್ಪ ಹೊಸದಾಗಿ ಯಾವ ಥರ ಮಾಡ್ತಾನೆ ಅದು ಆಸಕ್ತಿ ಇದೆ. ಜೊತೆಗೆ ನಮ್ಮ ಉರ್ಮಾರಮ್ಮನ ಒಂದು ಪೂಜೆನ ಹೊರಬೇಕು ಮಾಡ್ಬೇಕಾದ್ರೆ ಅವನೊಬ್ಬನಿಗೇನೆ ಶಕ್ತಿ, ಅವನೊಬ್ಬನಿಗೇನೆ ಕೊಡುವ, ಬೇರೆ ಯಾರೂ ಮುಡ್ಗೋಂಗಿಲ್ಲ. ಆ ಪೂಜೆನ ತಲೆ ಮೇಲೆ ಯಾರೂ ಮುಟ್ಟುವಂಗಿಲ್ಲ. ಇಷ್ಟೆಲ್ಲವೂ ಇದೆ. ದಯಮಾಡಿ ನಮ್ಮ ಕುಲಬಾಂಧವರು ಮತ್ತು ನಮ್ಮ ಭಾಗದ ಹೆಣ್ಮಕ್ಳುಗಳು, ಸುತ್ತಮುತ್ತಲ ಗ್ರಾಮಸ್ಥರು ಆ 23ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಕೊಂಡೋತ್ಸವ ಆಗುವ ಸಮಯಕ್ಕೆ ಬಂದು ಭಾಳ ವಿಜೃಂಭಣೆ ನಡೆಯುವಂಥ ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು, ಮತ್ತು ಕೊಂಡೋತ್ಸವದ ನಂತರ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಗ್ರಾಮದ ವತಿಯಿಂದ ಅನ್ನ ಸಂತರ್ಪಣೆ ಮಾಡೋ ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ಇದೆಲ್ಲ ಸ್ವೀಕರಿಸಬೇಕು, ಅಮ್ಮನ ಪ್ರಸಾದ ಎಲ್ಲ ಸ್ವೀಕರಿಸಿ ತೃಪ್ತಿ ಪಟ್ಟು ಹೋಗಬೇಕು ಅಂತ ನಾವೆಲ್ಲ ಗ್ರಾಮಸ್ಥರ ಪರವಾಗಿ, ಯಜಮಾನರ ಪರವಾಗಿ ಕೋರ್ಕೊತಾ ಇದ್ದೀನಿ ತಮ್ಮೆಲ್ಲರೂ.
ಧನ್ಯವಾದ ರಾಮಕೃಷ್ಣ ಅವರೇ. ಈಗ ಮುಖಂಡರಾಗಿರ್ತಕ್ಕಂಥ ಪ್ರಫುಲ್ ಚಂದ್ರವರು ಮಾತಾಡ್ತಾ ಇದ್ದಾರೆ.
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಟಿ ಮಲ್ಲಿಗೆರೆ ತಗ್ಗಳ್ಳಿ ಪಂಚಾಯತಿಗೆ ಸೇರಿರತಕ್ಕಂಥ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ 22, 23ನೇ ತಾರೀಕರಂದು ಭಾರಿ ಅದ್ಧೂರಿಯಾಗಿ ಉರ್ಮಾರಮ್ಮ ಮತ್ತು ಮಾದೇವಮ್ಮ ಜೋಡಿ ಹಬ್ಬದ ಪ್ರಯುಕ್ತ ಭಾರಿ ವಿಜೃಂಭಣೆಯಿಂದ ನಡೆಯಲಿದೆ. ಅದಕ್ಕೆ ದಯವಿಟ್ಟು ಅಕ್ಕಪಕ್ಕದ ಜನರು ಹಾಗೂ ಅಕ್ಕಪಕ್ಕದ ಊರಿನ ಹೆಣ್ಣು ಮಕ್ಕಳು ಕೊಟ್ಟಂತ ನಮ್ಮೂರಿಂದ ಜನಗಳು ಹಾಗೂ ಎಲ್ಲರೂ ಬಂದು ಆಗಮಿಸಬೇಕು ಅಂತ ವಿನಂತಿ. 22ನೇ ತಾರೀಕು 5:30ಕ್ಕೆ ಬಂಡಿ ಉತ್ಸವ ನಡೆಯಲಿದೆ. 23 ಬೆಳಿಗ್ಗೆ 9 ಗಂಟೆಗೆ ಉರ್ಮಾರಮ್ಮ ಮಾದೇವಮ್ಮ ಜೋಡಿ ಹಬ್ಬದ ಕೊಂಡ ನಡೆಯಲಿದೆ ಮತ್ತು 9:30ಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ.
ಕೊಂಡೋತ್ಸವ.
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ವಿನಂತಿ.
ಸರಿ, ಈಗ ನಮ್ಮ ಅಶೋಕ್ರವರು ಎಲ್ರಿಗೂ ಸಹ ಮನವಿ ಮಾಡ್ಕೊತಾರೆ.
ಹಬ್ಬಕ್ಕೆ ಬನ್ನಿ ಅಂತ, ಹಬ್ಬಕ್ಕೆ ಬನ್ನಿ ಅಂತ.
ಯಜಮಾನ ಅಶೋಕ್ರವರು.
ಟಿ ಮಲ್ಲಿಗೆರೆ ಗ್ರಾಮದ ಉರುಮಾರಮ್ಮ ಮಹಾದೇವಮ್ಮ ಹಬ್ಬದ ಪ್ರಯುಕ್ತ ಎಲ್ಲ ಗ್ರಾಮದ ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ವಿನಂತಿ, ನಮ್ಮೂರಿಂದ ಹೆಣ್ಣು ಮಕ್ಕಳು ಕೊಟ್ಟಿರುವಂಥವರಲ್ಲಿ ವಿನಂತಿ, ಬಂದು ಊರು 23ನೇ ತಾರೀಕು ಕೊಂಡ ಬಂಡಿ ನೋಡ್ಕೊಂಡು ಅನ್ನ ಸಂತರ್ಪಣೆಯನ್ನು ಹೋಗ್ಬೇಕಾಗಿ ವಿನಂತಿ.
ಧನ್ಯವಾದಗಳು. ಈಗ ಊರಿನ ಒಬ್ಬ ಯಜಮಾನರಾಗಿರ್ತಕ್ಕಂಥ ಅನುಭವಿ ಆಗಿರ್ತಕ್ಕಂಥ ಸನ್ಮಾನ್ಯ ಯಜಮಾನ್ ಚುಕ್ಕಿ ಗೋವಿಂದೇಗೌಡರು, ಇವರು ಮೂಲತಃ ಮಾದೇವಮ್ಮನ ಗುಡ್ನ ವಂಶಸ್ಥರು. ಇವರ ತಾತ ಎಲ್ಲ ಮಾದೇವಮ್ಮನ ಗುಡ್ರು. ಅನಂತರ ಇವರು ಮೂಲತಃ ಆ ಕಾರ್ಯವನ್ನೇ ಮಾಡ್ಕೊಂಡು ಈ ಊರಿನಲ್ಲಿ ಬಂದಿದ್ದಾರೆ. ಈಗ ಯಜಮಾನ್ ಚುಕ್ಕಿ ಗೋವಿಂದೇಗೌಡರು ಭಕ್ತಾದಿಗಳಿಗೆ ಮನವಿ ಮಾಡ್ತಾರೆ.
22ನೇ ತಾರೀಕು, 23ನೇ ತಾರೀಕು ಎಲ್ಲ ಗ್ರಾಮದಿಂದ ಬಂದು ಉರ್ಮಾರಮ್ಮ ಮತ್ತು ಮಹಾದೇವಮ್ಮ ಹಬ್ಬವನ್ನು ಯಶಸ್ವಿಯಾಗಿ ನಡೆಸ್ಕೊಡಿ. ನೀವು ಅದೇ 23ನೇ ತಾರೀಕು ಅನ್ನ ಸಂತರ್ಪಣೆ ಐತೆ, ಬಂದು ಎಲ್ಲರೂ ಬಂದು ನೀವು ಸ್ವೀಕರಿಸ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಧನ್ಯವಾದಗಳು ಎಲ್ಲ ಯಜಮಾನರುಗಳಿಗೆ ಹಾಗೂ ಮುಖಂಡರುಗಳಿಗೆ. ಅದೇ ರೀತಿ ವೆಂಕಟೇಶ್ ರಾಜು ಅವರು, ನಮ್ಮ ನಾಡಗೌಡರು ರಾಜುರವರು ಈಗಾಗಲೇ ಇವ್ರದ್ದು ತಲತಲಾಂತರದಿಂದ ನಾಡಗೌಡರ ವೃತ್ತಿಯನ್ನು ಮಾಡ್ಕೊಬಂದಿದೆ. ಈ ಉರುಮಾರಮ್ಮನ ದೇವಿಯ ದರ್ಶನಕ್ಕೆ ಹೋಗ್ಬೇಕಾದ್ರೆ ಅವ್ರ ಮನೆಯಿಂದ ಮೊದಲ ಪೂಜೆ ಹೋಗಬೇಕು. ಇದು ಒಂದು ರೀತಿಯ ರೋಮಾಂಚನ ಇತಿಹಾಸ. ಈಗ ನಾಡಗೌಡರು ರಾಜುರವರು ಈ ಕುರಿತು ಮಾತಾಡ್ತಾರೆ.
ನಮ್ಮ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ 22, 23ರಂದು ಕೊಂಡ ಬಂಡಿ ಉತ್ಸವ ಇರುತ್ತೆ. ಎಲ್ಲ ಸಕಲ ಭಕ್ತಾದಿಗಳಲ್ಲಿ ವಿನಂತಿ, ಎಲ್ಲರೂ ದಯವಿಟ್ಟು ಬಂದು ಈ ಹಬ್ಬದಲ್ಲಿ ಭಾಗವಹಿಸುವುದೆಂದು ಕಳಕಳಿಯಿಂದ ಮನವಿ ಮಾಡುತ್ತೇನೆ.
ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.